Marpalli Media YouTube ಚಾನಲಿಗೆ ತಮ್ಮೆಲ್ಲರಿಗೂ ಆದರದ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ವಸಂತ ಋತುವಿನ ಚೈತ್ರ ಮಾಸದ ಮೊದಲ ದಿನ ಬರುವಂತಹ ಹೊಸ ವರ್ಷದ ಯುಗಾದಿಯ ಮೂಲ ಮಂತ್ರ ಇದೆಯಲ್ಲ, ಶತಾಯುಹು ವಜ್ರದೇಹಾಯ ಸರ್ವ ಸಂಪತ್ಕರಾಯ ಚ ಸರ್ವಾರಿಷ್ಟ ವಿನಾಶಾಯ ನಿಂಬ ಕಂದಳ ಭಕ್ಷಣ. ಇದರ ವಿಶೇಷ ಏನು ಗೊತ್ತಾ? ನಾವು ಈ ಹೊಸ ವರ್ಷದಲ್ಲಿ ಹೇಳುವ ಈ ಮಂತ್ರದ ಅರ್ಥದ ಬಗ್ಗೆ ಗಮನ ಹರಿಸಿದಾಗ ನೋಡಿ, ಮೊದಲನೇ ಪದ ಇದೆ ಶತಾಯುಹು ವಜ್ರದೇಹಾಯ. ಅಂದರೆ ಕೇವಲ ನೂರು ವರ್ಷ ಆಯಸ್ಸಿದ್ರೆ ಸಾಲದು, ನೂರು ವರ್ಷ ಬದುಕುವ ವ್ಯಕ್ತಿಯ ದೇಹ ಬಲಿಷ್ಠವಾಗಿಯೂ ಆರೋಗ್ಯದಿಂದ ಕೂಡಿ ಸಂಪತ್ತನ್ನು ಸಂಪಾದಿಸಿ ಸುಖ ಸೌಭಾಗ್ಯಗಳನ್ನು ಅನುಭವಿಸಿ ಎಲ್ಲ ಅನಿಷ್ಟಗಳನ್ನು ನಿವಾರಿಸುತ್ತಾ ಬದುಕುವಂತಹ ಜೀವನವಾಗಬೇಕು. ಹಾಗೂ ಬರುವಂಥ ಯಾವುದೇ ಕಷ್ಟ ಇರಲಿ, ಸುಖಗಳನ್ನು ಸಮಾನ ಭಾವದಿಂದ ಅನುಭವಿಸುವ ಧೀಮಂತಿಕೆಯನ್ನು ಪಡಿಬೇಕು ಅನ್ನುವಂಥದ್ದು ಅವತ್ತು ನಾವು ಭಕ್ಷಿಸುವಂಥ ಬೇವು ಬೆಲ್ಲ ಅದರ ಅರ್ಥ. ಸ್ನೇಹಿತರೆ, ನಮ್ಮ ಬದುಕಿಗೆ ಕೇವಲ ಸುಖವೊಂದೇ ಇರುತ್ತದೆ ಅಂತ ಹೇಳೋ ಹಾಗಿಲ್ಲ. ಸುಖದ ಜೊತೆಗೆ ಕಷ್ಟ ಅನ್ನೋದು ಒಂದೇ ನಾಣ್ಯದ ಎರಡು ಮುಖಗಳಿದ್ದಂತೆ. ಸುಖ ಬೇಕು ಅನ್ನೋದಾದರೆ ಮನುಷ್ಯ ಕಷ್ಟಪಡೋದಕ್ಕೆ ತಯಾರಿರಬೇಕು. ಜೀವನವಿಡೀ ಸುಖವೇ ಇದ್ದರೆ ಸುಖದ ಮೌಲ್ಯ ಅರ್ಥ ಆಗೋದಿಲ್ಲ. ಕಷ್ಟಪಟ್ಟರೆ ಮಾತ್ರ ಸುಖದ ಬೆಲೆ ಅರಿವಾಗತ್ತೆ ಸ್ನೇಹಿತರೆ. ಕಷ್ಟವಿದ್ದಾಗ ಕುಗ್ಗದೆ, ಸುಖ ಬಂದಾಗ ಹಿಗ್ಗದೆ, ಸಮಾನ ಭಾವದಿಂದ ಬಾಳುವ ಮನಸ್ಥಿತಿ ಪ್ರತಿಯೊಬ್ಬ ಮನುಷ್ಯನಿಗೂ ಬರಬೇಕು ಎನ್ನುವುದನ್ನು ನಮ್ಮ ಯುಗಾದಿ ಹೊಸ ವರ್ಷ ಮೊದಲ ದಿನವೇ ನಮಗೆ ತಿಳಿಸ್ಕೊಡುತ್ತೆ. ಉದಾಹರಣೆಗೆ, ನಾವು ಒಂದು ಹೊಸ ಕೆಲಸಕ್ಕೆ ಸೇರ್ತೇವೆ ಅಥವಾ ಉದ್ಯೋಗ ದೊರೆತಾಗ ಉದ್ಯೋಗದ ಅಲ್ಲಿ ಬರುವಂಥ ಕಷ್ಟ ಸುಖಗಳ ಅರಿವು ಜವಾಬ್ದಾರಿ ಸೇರುವ ಮೊದಲೇ ನಮಗಿರಬೇಕು. ಹೀಗಿದ್ದರೆ ಮಾತ್ರ ಆ ಉದ್ಯೋಗದಲ್ಲಿ ಜಯಶೀಲರಾಗಲು ಸಾಧ್ಯ. ಅಂತೆಯೇ ಈ ಬದುಕು ಅಷ್ಟೇ. ಬದುಕಿನ ಎಲ್ಲ ಕಷ್ಟ ಸುಖಗಳನ್ನು ಎದುರಿಸುವ ಛಾತಿ ಮನುಷ್ಯನಿಗಿದ್ದರೆ ಮಾತ್ರ ಅವನ ಬದುಕು ಸಾಫಲ್ಯದತ್ತ ಸಾಗುತ್ತದೆ. ಈ ಇದನ್ನೇ ನಾವು ಯುಗಾದಿಯಲ್ಲಿ ಬೇವು ಬೆಲ್ಲವನ್ನು ಸ್ವೀಕರಿಸುವಾಗ ಭಗವಂತನಲ್ಲಿ ಅಥವಾ ನಮ್ಮ ಆತ್ಮವಿಶ್ವಾಸ ಇದೆಯಲ್ಲ, ಅಲ್ಲಿ ಕೇಳಿಕೊಳ್ಳುವಂಥದ್ದು. ಯೋಗಕ್ಷೇಮಂ ವಹಾಮ್ಯಂ ಅನ್ನುವಂತಹ ಮಂತ್ರ ಇದೆ. ಆದರೆ ಯುಗಾದಿಯ ಈ ಶ್ಲೋಕವನ್ನು ನಾವು ಅರ್ಥ ಮಾಡಿಕೊಂಡ್ರೆ ನಮ್ಮ ಆರೋಗ್ಯ, ಆಯಸ್ಸು, ಸಂಪತ್ತನ್ನು ನಾವು ಹೇಗೆ ಉಳಿಸ್ಕೊಳ್ಬೇಕು ಅನ್ನೋದನ್ನು ನಾವು ತಿಳ್ಕೊಳ್ಬಹುದಾಗಿದೆ. ಬೇವು ರೋಗ ನಿರೋಧಕವಾದರೆ ಬೆಲ್ಲ ದೇಹದ ಇಂಧನವನ್ನು ಉಂಟು ಮಾಡುವಂಥದ್ದು. ಸ್ನೇಹಿತರೆ, ಈಗ ಈ ಹೊಸ ವರ್ಷ ಅನ್ನೋದನ್ನು ನಾವು ಯುಗಾದಿ ಅಂತ ಹೇಳ್ತೀವಲ್ಲ, ಇದು ಪುರಾಣದ ರೀತಿಯ ಬ್ರಹ್ಮದೇವ ಬ್ರಹ್ಮಾಂಡವನ್ನು ಸೃಷ್ಟಿ ಮಾಡೋದಕ್ಕೆ ಪ್ರಾರಂಭ ಮಾಡಿದ ದಿನ ಅಂತ ತಿಳ್ಕೊಂಡಿದ್ದೇವೆ. ಅಂದರೆ ಈ ಬ್ರಹ್ಮಾಂಡದಲ್ಲಿ ಯಾವ ಯಾವ ಪ್ರಾಣಿಗಳು, ಮನುಷ್ಯರು, ಕೀಟಗಳು ಎಷ್ಟೆಷ್ಟಿರಬೇಕು, ಹೇಗೆ ಬದುಕಬೇಕು, ಹೇಗೆ ಬ್ರಹ್ಮಾಂಡದಲ್ಲಿ ಸಮತೋಲನ ಇರಬೇಕು ಅನ್ನೋದನ್ನು ಬ್ರಹ್ಮ ಒಂದು ಯೋಜನೆ ಮಾಡಿ ಈ ಸೃಷ್ಟಿ ಕಾರ್ಯವನ್ನು ಪ್ರಾರಂಭ ಮಾಡ್ದ ಅಂತ. ಹಾಗೆ ನಮ್ಮ ಬದುಕು ಅಷ್ಟೇ, ಒಂದು ಪ್ಲ್ಯಾನಿಂಗ್ ಇರಬೇಕು. ಅದನ್ನೇ ಈ ಯುಗಾದಿಯಲ್ಲಿ ನಾವು ಈ ಸಂವತ್ಸರದ ಕಾಲದಲ್ಲಿ ಹೇಗೆ ಸುಂದರವಾಗಿ ಅರ್ಥಪೂರ್ಣವಾಗಿ ನಮ್ಮ ಬದುಕನ್ನು ನಡೆಸಬೇಕು ಅನ್ನುವಂತಹ ಪ್ಲಾನ್ ಹಾಕಿಕೊಳ್ಳುವಂಥ ದಿನವೇ ಈ ಯುಗಾದಿಯ ಹೊಸ ವರ್ಷ. ಸ್ನೇಹಿತರೆ, ಹೊಸ ವರ್ಷ ಅನ್ನೋದು ಈ ಯುಗಾದಿಯ ದಿನ ಬೆಳಗ್ಗೆ ನಾವು ಅಭ್ಯಂಜನ ಸ್ನಾನ ಮಾಡಬೇಕು. ನಂತರ ಭಗವಾನ್ ಸೂರ್ಯನಿಗೆ ನಮಸ್ಕಾರ ಮಾಡಿ ಹೊಸ ಬಟ್ಟೆಯನ್ನು ತೊಡಬೇಕು. ನಂತರ ಪಂಚಾಂಗದ ಶ್ರವಣ ಮಾಡಿ ನಂತರ ಬೇವು ಬೆಲ್ಲವನ್ನು ಸ್ವೀಕರಿಸಿ ಒಬ್ಬಟ್ಟಿನ ಊಟ ಮಾಡಿ ಸಂಜೆ ಚಂದ್ರದರ್ಶನ ಮಾಡುವಂಥದ್ದು. ಅನಂತರ ದೇವಾಲಯಗಳಿಗೆ ಹೋಗಿ ದೇವರ ದರ್ಶನ ಮಾಡಿ ಮನೆಗೆ ಬಂದು ಹಿರಿಯರಿಗೆ ನಮಸ್ಕಾರ ಮಾಡಿ ಆಶೀರ್ವಾದ ಪಡೆಯುವಂಥ ಸಾಂಸ್ಕೃತಿಕ ಆಧ್ಯಾತ್ಮಿಕ ಸಂಬಂಧಗಳನ್ನು ಬೆಸೆಯುವಂಥದ್ದು ನಮ್ಮ ಹೊಸ ವರ್ಷದ ಯುಗಾದಿಯ ಆಚರಣೆ. ಸ್ನೇಹಿತರೆ, ಈ ಕಾಲದಲ್ಲಿ ಪ್ರಕೃತಿಯೂ ಸಹ ಅನೇಕ ಬದಲಾವಣೆಗಳನ್ನಾಗಿರುತ್ತೆ. ಚಳಿಗಾಲ ಮುಗಿದು ಬೇಸಿಗೆಗಾಲ ಪ್ರಾರಂಭವಾಗಿರುತ್ತೆ. ಚಳಿಗಾಲದಲ್ಲಿ ಗಿಡ ಮರಗಳ ಎಲೆಗಳೆಲ್ಲ ಉದುರಿ ಬೋಳು ಬೋಳಾಗಿದ್ದು, ಈಗ ಈ ವಸಂತ ಕಾಲದಲ್ಲಿ ಗಿಡ ಮರಗಳು ಚಿಗುರೊಡೆದು ಎಲ್ಲೆಲ್ಲೋ ಹಸಿರು ಕಣ್ಮನಗಳನ್ನು ಸೆಳೆಯುತ್ತೆ. ಜೊತೆಗೆ ವಸಂತ ಋತುವಿನ ಆಗಮನವನ್ನು ಕೋಗಿಲೆಗಳು ಕುಹು ಕುಹು ಅನ್ನುವಂತಹ ಸುಂದರವಾದಂತಹ ಕಂಠದಿಂದ ಅತ್ಯಂತ ಆನಂದದಿಂದ ಆಹ್ವಾನಿಸುವ ಶುಭಗಳಿಗೆಯ ಕಾಲ ಇದಾಗಿರುತ್ತೆ. ಸ್ನೇಹಿತರೆ, ನಾವು ಇಂದಿನ ಆಧುನಿಕ ಕಾಲದಲ್ಲಿ ಅನಾರೋಗ್ಯಕರವಾದಂಥ ಭೋಜನವನ್ನೇ ಮಾಡ್ತಾ ಇದ್ದೇವೆ. ಆದರೆ ಯುಗಾದಿ ಬಂದಾಗ ಪ್ರತಿ ವರ್ಷ ಮನೆಯಲ್ಲಿ ಹೋಳಿಗೆ ಮಾಡೋದನ್ನು, ಮನೆಗೆ ಮಾವಿನ ಎಲೆಗಳನ್ನು ಕಟ್ಟೋದು, ಹೂಗಳನ್ನು ಕಟ್ಟೋದು, ಇದು ಪ್ರಕೃತಿಯ ಜೊತೆಗೆ ನಮ್ಮ ಬೆಸೆಯುವಂಥದ್ದು, ಅದರ ಬಾಂಧವ್ಯವನ್ನು ನಾವು ಉಳಿಸ್ಕೊಳ್ಳುವಂಥದ್ದು. ಹೀಗೆ ಯುಗಾದಿ ಅನ್ನುವಂಥದ್ದು ಹೊಸ ವರ್ಷವನ್ನು ಒಂದು ಪ್ಲ್ಯಾನಿಂಗ್ ಡೇ. ಆ ವರ್ಷದಲ್ಲಿ ನಾವು ಏನು ಮಾಡಬಹುದು ಅನ್ನೋದ್ರ ಬಗ್ಗೆ ಯೋಚನೆ ಹಾಗೂ ಪ್ರಕೃತಿಯ ಜೊತೆಗೆ ನಮ್ಮ ಬದುಕನ್ನು ನಾವು ಹೇಗೆ ಮಾಡಿಕೊಳ್ಬಹುದು ಅನ್ನೋದನ್ನು ಯುಗಾದಿ ನಮಗೆ ತಿಳಿಸುವಂಥದ್ದು. ಈ ಪಾಶ್ಚಿಮಾತ್ಯದಲ್ಲಿ ನಾವು ಕಾಣುವಂಥ ಹೊಸ ವರ್ಷಕ್ಕೂ ನಮ್ಮಲ್ಲಿಗೂ ಬಹಳ ವ್ಯತ್ಯಾಸ ಇದೆ ಸ್ನೇಹಿತರೆ. ಇನ್ನೊಂದು ಮಹತ್ವದ ವಿಚಾರ ಅಂದರೆ, ಈ ಪುರಾಣದಲ್ಲಿ ಶ್ರೀರಾಮಚಂದ್ರ ರಾವಣನನ್ನು ಸಂಹರಿಸಿ ಸೀತಾಮಾತೆ ಸಮೇತ ಅಯೋಧ್ಯೆಗೆ ಬಂದು ಪಟ್ಟಾಭಿಷೇಕಗೊಂಡಂತಹ ಅಮೃತ ಗಳಿಗೆ ದಿನವೇ ಯುಗಾದಿ. ಹೀಗಾಗಿ ಈ ಯುಗಾದಿಯ ದಿನ ಯಾವುದೇ ಶುಭ ಕಾರ್ಯಗಳನ್ನು ಮಾಡಬೇಕಾದ್ರೂ ಅದು ಯಶಸ್ವಿಯಾಗತ್ತೆ. ಇದಕ್ಕೆ ಮುಹೂರ್ತ ನೋಡುವಂಥದ್ದೇನಿಲ್ಲ. ಈ ಯುಗಾದಿಯ ದಿನ ಯಾವುದೇ ಶುಭ ಕಾರ್ಯಗಳನ್ನು ಯಾವುದೇ ಆತಂಕವಿಲ್ಲದೆ, ಅಡ್ಡಿ ಆತಂಕ ಪಡದೇನೆ ಮಾಡಬಹುದು ಅನ್ನುವಂಥದ್ದು. ಯಾಕೆಂತಂದರೆ ಇಲ್ಲಿ ಎರಡು ಅರ್ಥಗಳನ್ನು ನಾವು ನೋಡ್ತೇವೆ. ಒಂದು, ಬ್ರಹ್ಮದೇವ ಈ ಬ್ರಹ್ಮಾಂಡವನ್ನು ಒಂದು ಯೋಜನಾಬದ್ಧವಾಗಿ ಸೃಷ್ಟಿ ಮಾಡಿದಂತಹ ದಿನ ಅಂದ್ಕೊಂಡ್ರೆ, ಇನ್ನೊಂದು ಏನು ಅಂತಂದರೆ ಶ್ರೀರಾಮಚಂದ್ರ ಪಟ್ಟಾಭಿಷೇಕ ಆದಂತಹ ಒಂದು ಶುಭ ದಿನ ಅನ್ನುವಂಥದ್ದು ಯುಗಾದಿಯ ಮಹತ್ವವನ್ನು ಹೇಳುವಂಥದ್ದು. ತಾವು ನೋಡ್ತಾ ಇದ್ದೀರಿ ಬೇವು ಬೆಲ್ಲ. ಇದನ್ನು ಈ ಬೇವು ಮತ್ತು ಈ ಬೆಲ್ಲ ಇದೆಯಲ್ಲ, ಬಹಳ ಅರ್ಥ ಇದೆ. ಈಗ ನಾವು ಈ ಬೇವನ್ನು ಯಾಕೆ ಉಪಯೋಗಿಸ್ತೇವೆ ಅಂತ ಮತ್ತು ಬೆಲ್ಲವನ್ನು ಅಂತ, ಇವತ್ತು ಶುಗರ್ ಕಾಯಿಲೆ ಅಂತಿದ್ದೀವಿ, ಬೆಲ್ಲವನ್ನೇ ಉಪಯೋಗಿಸ್ಬೇಕು ಅಂತ ಅಂದರೆ ಬಹಳಷ್ಟು ಜನ ಹೇಳ್ತಾರೆ ಡಾಕ್ಟರ್ಸುಗಳು ಅವರಿವರು, ಬೆಲ್ಲವನ್ನು ಉಪಯೋಗಿಸಿ ಸಕ್ಕರೆಗಿಂತ ಒಳ್ಳೆಯದು ಅಂತ. ಅಂತಹ ಬೆಲ್ಲವನ್ನು ನಮ್ಮ ಆದಿಕಾಲದಿಂದಲೂ ಉಪಯೋಗಿಸುವಂತಹದ್ದನ್ನು ಮೊದಲನೇ ವರ್ಷವೂ ನಾವು ಹೇಳುತ್ತೀವಿ, ಬೆಲ್ಲ ಉಪಯೋಗಿಸ್ಬೇಕು. ಅದ್ರ ಜೊತೆಗೆ ಬೇವು ಯಾವತ್ತಷ್ಟೇ, ಈ ಬೇವು ಅನ್ನುವಂಥದ್ದನ್ನು ಈ ಆಯುರ್ವೇದಿಕ್ನಲ್ಲಿ ಇದಕ್ಕೆ ಬಹಳ ವಿಶೇಷವಾದಂಥ ವಿಚಾರ ಇದೆ. ದೇಹ ತಂಪಾಗೋದಕ್ಕೆ, ದೇಹದಲ್ಲಿರುವಂಥ ಉಷ್ಣವನ್ನು ಕಡಿಮೆ ಮಾಡೋದಕ್ಕೆ, ಆಮೇಲೆ ರೋಗ ರುಜಿನಗಳನ್ನು ತೆಗೆಯೋದಕ್ಕೆ. ಈಗ ನಾವು ನೋಡ್ತಾ ಇದ್ದೀವಿ, ಈಗ ಈಗ ಬರ್ತಾ ಇದೆ ಸೋಪುಗಳಲ್ಲಿ ಬೇವನ್ನು ಬಳಸುವಂಥದ್ದು, ಟೂತ್ಪೇಸ್ಟ್ಗಳಲ್ಲಿ ಬಳಸುವಂಥದ್ದು, ಔಷಧಿಗಳಲ್ಲಿ ಬಳಸುವಂಥದ್ದು, ಹೀಗೆ ಅನೇಕ ರೀತಿಗಳಲ್ಲಿ ಬೇವನ್ನು ಉಪಯೋಗಿಸ್ತೇವೆ. ಆದರೆ ನೈಸರ್ಗಿಕವಾಗಿ ನಮಗೆ ಸಿಗತ್ತೆ ನೋಡಿ ಬೇವು. ನಮ್ಮ ಅಕ್ಕಪಕ್ಕದಲ್ಲೇ ಬೇವಿನ ಮರಗಳಿರ್ತವೆ. ಹಿಂದೆ ನಾವು ಹಲ್ಲುಗಳನ್ನು ಉಜ್ಜಬೇಕಾದ್ರೆ ಈ ಬೇವುಗಳನ್ನು ಬಳಸ್ತಾ ಇದ್ವು, ಯಾವುದೇ ರೀತಿಯ ಹಲ್ಲುಗಳಿಗೆ ರೋಗಗಳು ತಗಲಬಾರ್ದು ಅನ್ನುವಂಥದ್ದು, ಮತ್ತು ಗಟ್ಟಿಯಾಗಿರುತ್ತೆ ಅಂತ. ಇಂತಹ ಆ ಬೇವನ್ನು ಉಪಯೋಗಿಸಬೇಕು ಅನ್ನೋದನ್ನು ನೆನಪು ಮಾಡಿಸುವಂತಹ ದಿನ. ಅಂದರೆ ಬೇವು ಬೆಲ್ಲ ಎರಡೆರಡು ಅರ್ಥಗಳು ಇರಬಹುದು ಇದರಲ್ಲಿ. ಏನು ಕಷ್ಟ ಬರಲಿ, ಸುಖ ಬರಲಿ, ಅದು ನಿಮ್ಮ ಜೀವನದಲ್ಲಿ ಅವಿಭಾಜ್ಯ ಅಂಗವೇ. ನನಗೆ ಕೇವಲ ಸುಖವೇ ಬೇಕು ಅನ್ನುವಂಥದ್ದನ್ನು ನಾವು ನಿರೀಕ್ಷೆ ಮಾಡೋ ಹಾಗಿಲ್ಲ. ಕಷ್ಟವೂ ಬರುತ್ತೆ, ಆದರೆ ಆ ಕಷ್ಟವನ್ನು ಎದುರಿಸುವಂಥ ಶಕ್ತಿ ಬೇಕು ಅನ್ನೋದನ್ನು ನಾವು ಹೇಳ್ತೇವೆ. ಕೇವಲ ಸುಖದ ಕಲ್ಪನೆಯನ್ನೇ ನಮ್ಮ ಹೊಸ ವರ್ಷ ಇಟ್ಕೊಂಡಿಲ್ಲ. ನೋಡಿ, ಎಚ್ಚರವಾಗಿರ್ರಿ, ಕಷ್ಟವೂ ಬರುತ್ತೆ, ಆದರೆ ಆ ಕಷ್ಟವನ್ನು ಎದುರಿಸುವಂಥ ಛಾತಿಯನ್ನು ನೀವು ಬೆಳೆಸ್ಕೊಳ್ಳಿ ಅನ್ನುವಂಥದ್ದನ್ನು ಇದು ಹೇಳುತ್ತೆ. ಸ್ನೇಹಿತರೆ, ಹೀಗೆ ಪುರಾಣದ ಹಿನ್ನೆಲೆ, ವೈಜ್ಞಾನಿಕ ಹಿನ್ನೆಲೆ, ಸಾಮಾಜಿಕ ಕಳಕಳಿಯನ್ನು ಹೊಂದಿದೆ. ಸ್ನೇಹಿತರೆ, ಯುಗಾದಿ ಹಬ್ಬದ ಅರ್ಥ, ಅದರ ಮೌಲ್ಯವನ್ನು ತಿಳಿದು ಅದರಂತೆ ಬದುಕನ್ನು ನಡೆಸಿದರೆ ಆಯಸ್ಸು, ಆರೋಗ್ಯ, ಸಂಪತ್ತಿನಿಂದ ಕಷ್ಟ ಸುಖಗಳನ್ನು ಸಮಚಿತ್ತದಿಂದ ನೋಡಬಹುದು.